ಎಲ್ಲರಿಗೂ ನಮಸ್ಕಾರ, Maitri's Cooking and Creationsಗೆ ಸ್ವಾಗತ. ನಾನಿವತ್ತು ನನ್ನ ತವರು ಮನೆಯಲ್ಲಿದ್ದೀನಿ. ನಾಳೆ ಇಲ್ಲಿ ಗಣಹವನ ಅಂದರೆ ಗಣಹೋಮ ಮಾಡುವಂತಹ ಕಾರ್ಯಕ್ರಮ ಇದೆ. ಅದಕ್ಕೋಸ್ಕರ ನಾನಿಲ್ಲಿ ಹೂವನ್ನೆಲ್ಲ ಕೊಯ್ತಾ ಇದ್ದೀನಿ. ಕಾಕಡ ಮಲ್ಲಿಗೆ ತುಂಬಾ ಹೂವಾಗಿದೆ, ನೋಡ್ಬೋದು ನೀವು ಎಷ್ಟೊಂದೆಲ್ಲ ಹೂವಾಗಿದೆ ಅಂತ. ನೆಲಕ್ಕೂ ಕೂಡ ಎಷ್ಟೊಂದೆಲ್ಲ ಹೂ ಬಿದ್ದಿದೆ ನೋಡಿ, ಎಷ್ಟೊಂದು ಹೂವಾಗುತ್ತೆ. ತುಂಬಾ ದೊಡ್ಡದಾದಂತಹ ಗಿಡ ಇದೆ. ಇದರಿಂದ ಮಾಲೆಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ಪೂಜೆಗೆ ಅಂತ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಏನೇನು ತಯಾರಿಯನ್ನು ಮಾಡಿದ್ದೀವಿ ಅನ್ನೋದನ್ನು ಕೂಡ ಇವತ್ತು ನಾನು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಹಾಗೆ ಇಲ್ಲಿ ಭತ್ತವನ್ನು ಅಮ್ಮ ಒಂದು ವಾರಗಳ ಕಾಲ ನೆನೆಸಿಟ್ಟಿದ್ದಾರೆ. ಇದರಿಂದ ಅವಲಕ್ಕಿಯನ್ನು ಮಾಡ್ತಾರೆ. ಇಲ್ಲಿ ಅವಲಕ್ಕಿ ಮತ್ತು ಹೊದಲು ಅಂದರೆ ಅರಳನ್ನು ಮನೆಯಲ್ಲೇ ಮಾಡ್ತಾರೆ, ಗಣಹವನಕ್ಕೆ ಮಾರ್ಕೆಟಿಂದ ತಂದು ತರೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ಈ ಭತ್ತವನ್ನು ಒಂದು ವಾರಗಳ ಕಾಲ ನೆನೆಸಿ ಆ ನೀರನ್ನು ದಿನಾಲೂ ಚೇಂಜ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ಭತ್ತ ವಾಸನೆ ಆಗಿಬಿಡುತ್ತೆ ಅಂತ. ನಂತರ ಆ ಭತ್ತವನ್ನು ಚೆನ್ನಾಗಿ ತೊಳೆದು ಅದನ್ನು ಈ ರೀತಿ ಬಾಣಲೆಯಲ್ಲಿ ಹಾಕಿ ಹುರಿಬೇಕಾಗತ್ತೆ. ಇದು ನಾವು ಒಂದು ವಾರಗಳ ಕಾಲ ನೆನೆಸಿ ಇಟ್ಟಿರುವಂತಹ ಭತ್ತ ಆಗಿರೋದ್ರಿಂದ ಅರಳು ಆಗೋದಿಲ್ಲ ಇದರಲ್ಲಿ. ಇದರಿಂದ ಅವಲಕ್ಕಿಯನ್ನು ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ. ನಂತರ ಈ ಭತ್ತವನ್ನು ಬಿಸಿ ಇರುವಾಗಲೇ ಇವರು ಒಂದು ಐ ಹತ್ತು ನಿಮಿಷಗಳ ಕಾಲ ಗ್ರೈಂಡರಿಗೆ ಹಾಕಿ ಇದನ್ನು ಈ ತರಹ ರುಬ್ತಾರೆ. ನಂತರ ಅದನ್ನು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಹಾಗೆ ಇಲ್ಲಿ ಅರಳಿಗೆ ಕೂಡ ಅಷ್ಟೇ ಭತ್ತವನ್ನು ಈ ಥರ ಹುರಿತಾ ಇದ್ದಾರೆ ನೋಡಿ, ತುಂಬ ಚೆನ್ನಾಗಿ ಅರಳು ಆಗುತ್ತೆ ಈ ತರಹ ಭತ್ತವನ್ನು ಹುರಿದ್ರೆ. ಇದು ಕೂಡ ತುಂಬಾ ಬೇಗ ಆಗುತ್ತೆ. ಇದು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ಕೂಡ ನೀವು ನೋಡ್ಬೋದು. ಎಷ್ಟು ಬೇಗ ಬೇಗ ಆಗ್ತಾ ಇದೆ ನೋಡ್ಬೋದು. ಪಾಪ್ಕಾರ್ನ್ ಎಲ್ಲ ಮಾಡ್ತೀವಲ್ವ, ಅದೇ ರೀತಿಯಲ್ಲಿ ಮಾಡ್ತಾರೆ ಇದು ನೋಡಿ. ಈ ತರಹ ಮುಚ್ಚಿಟ್ರೆ ಇಲ್ಲಾಂದರೆ ತುಂಬ ಎಲ್ಲ ಕಡೆ ಸಿಡಿಯುತ್ತೆ ಅಂತ. ನೀವೆಲ್ಲ ಯಾವ ಯಾವ್ಯಾವ ರೀತಿಯಲ್ಲಿ ಗಣಹವನಕ್ಕೆ ತಯಾರಿಯನ್ನು ಮಾಡ್ತೀರಾ? ನೀವು ಕೂಡ ಹಿಂದಿನ ದಿನವೇ ಈ ತರಹ ಎಲ್ಲ ತಯಾರಿಯನ್ನು ಮಾಡ್ಕೋತೀರಾ? ನೋಡಿ, ಇವಾಗ ಇದು ಅರಳು ಕೂಡ ರೆಡಿ ಆಯಿತು. ಇದನ್ನು ನಂತರ ಭತ್ತವನ್ನೆಲ್ಲವನ್ನು ಸಪ್ರೇಟ್ ಮಾಡಬೇಕಾಗತ್ತೆ, ಯಾಕೆಂದರೆ ಅದರಲ್ಲಿ ಒಂದೊಂದು ಭತ್ತ ಇರುತ್ತೆ. ಈ ತರಹ ಜಾಲರಿಯಲ್ಲಿ ಹಾಕಿ ಇದನ್ನು ಈ ತರಹ ಭತ್ತವನ್ನೆಲ್ಲ ತೆಗಿತಾರೆ ನೋಡಿ. ಈ ತರಹ ಮಾಡೋದು. ಈ ಥರ ಮಾಡಿರುವಂಥ ಅರಳು ತುಂಬ ಚೆನ್ನಾಗಿರುತ್ತೆ. ಅಂದರೆ ನಾವು ಮನೆಯಲ್ಲೇ ಮಾಡಿರೋದಲ್ವ, ಅದಕ್ಕೋಸ್ಕರ ಈ ತರಹ ಮನೆಯಲ್ಲೇ ಮಾಡ್ತಾರೆ. ಅವಲಕ್ಕಿಯನ್ನು ಕೂಡ ಅಷ್ಟೇ ಮನೆಯಲ್ಲೇ ಮಾಡ್ತಾರೆ. ಹಾಗೆ ಅಕ್ಕಿ ಹಿಟ್ಟನ್ನು ಕೂಡ ಅಷ್ಟೇ ಗಣಹವನಕ್ಕೆ ಬೇಕಾಗಿರುವಂಥದ್ದು ಅದನ್ನು ಕೂಡ ಮನೆಯಲ್ಲೇ ಮಾಡ್ತಾರೆ ನೋಡಿ. ಇದು ಅವಲಕ್ಕಿಯನ್ನು ಮಾಡ್ತಾ ಇರುವಂತಹ ವಿಧಾನ. ಗ್ರೈಂಡರಿನಲ್ಲಿ ಬಿಸಿ ಬಿಸಿ ಇರುವಾಗಲೇ ಹಾಕಿ ಈ ಥರ ಒಂದು ಹತ್ತು ನಿಮಿಷಗಳ ಕಾಲ ಈ ಈ ತರಹ ರುಬ್ತಾರೆ. ನಂತರ ಇದರಲ್ಲಿರುವಂತಹ ಭತ್ತದ ಹೊಟ್ಟನ್ನೆಲ್ಲವನ್ನು ಮೊರ ಅಂತ ಹೇಳ್ತೀವಿ ನಾವು ನೋಡಿ. ಈ ತರಹ ಮಾಡಿ ಈ ಭತ್ತದ ಹೊಟ್ಟನ್ನೆಲ್ಲವನ್ನು ತೆಕ್ಕೋಬೇಕಾಗತ್ತೆ. ಇದು ತುಂಬಾ ಕಷ್ಟದ ಕೆಲಸ. ಇವಾಗೆಲ್ಲ ಯಾರೂ ಈ ತರಹ ಕೆಲಸವನ್ನು ಮಾಡೋದಿಲ್ಲ. ಆದ್ರೂ ಕೂಡ ನನ್ನ ಅಮ್ಮನ ಮನೆಯಲ್ಲಿ ಈ ತರಹನೇ ಮಾಡ್ಕೊಂಡು ಬಂದಿದ್ದಾರೆ. ಹಳೆಯ ಕಾಲದಿಂದ ಅಂತಹ ಮಾಡಿಕೊಂಡಿರುವಂತಹ ಪದ್ಧತಿಯನ್ನು ಇನ್ನೂ ಬಿಟ್ಟಿಲ್ಲ. ಆಗುವಷ್ಟು ದಿನ ಈ ತರಹ ಮಾಡ್ತೀವಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇಲ್ಲಿ ಮನೆಯಲ್ಲೇ ಮಾಡೋದು ನೋಡಿ. ಈ ತರಹ ಅವಲಕ್ಕಿ ರೆಡಿ ಆಗುತ್ತೆ ಇದು.
ನಂತರ ಇದರಲ್ಲಿ ಒಂದೊಂದು ಭತ್ತ ಇದ್ದರೆ ಅದನ್ನು ಕೂಡ ಆರಿಸ್ಬೇಕಾಗತ್ತೆ. ಇದು ತುಂಬಾ ಲಾಂಗ್ ಪ್ರೊಸೆಸ್ ಅಂತಲೇ ಹೇಳ್ಬೋದು. ಇವಾಗಿನ ಯಾರೂ ಇಷ್ಟೊಂದು ಪೇಷನ್ಸ್ ಇರಲ್ಲ, ಮಾಡಲ್ಲ ಅಂತ ಹೇಳ್ತೀವಿ ಅಲ್ವಾ ನಾವೆಲ್ಲ. ಇವಾಗ ಇಲ್ಲಿ ಪಂಚಕಜ್ಜಾಯ ಮಾಡೋದಕ್ಕೆ ಅಂತ ಇಲ್ಲಿ ಎಳ್ಳನ್ನು ಹುರಿತಾ ಇದ್ದಾರೆ. ಬೆಲ್ಲದ ಪಂಚಕಜ್ಜಾಯ ಯಾವ ರೀತಿ ಮಾಡೋದು ಅನ್ನೋದನ್ನು ಕೂಡ ನಾನು ಇವತ್ತು ಹೇಳ್ತೀನಿ. ಇದನ್ನು ಕೂಡ ಇವತ್ತೇ ರೆಡಿ ಮಾಡಿ ಇಟ್ಕೊಂಡಿದ್ರು. ನೋಡಿ, ಇಲ್ಲಿ ಈ ಕಡಲೆಯನ್ನು ಹುರಿದು ಪೌಡರ್ ಮಾಡಿ ಇಟ್ಕೊಂಡಿದ್ದಾರೆ. ಹಾಗೆಯೇ ಇಲ್ಲಿ ಎಳ್ಳನ್ನು ಹುರಿತಿದ್ದಾರೆ. ಹಾಗೆಯೇ ಅಲ್ಲಿ ಬೆಲ್ಲವನ್ನು ಕೂಡ ಪಾಕಕ್ಕೆ ಇಟ್ಕೊಂಡಿದ್ದಾರೆ. ನೋಡಿ, ಜೋನಿ ಬೆಲ್ಲ ಪಾಕ ಬಂದು ಬರೋ ಮೊದಲೇ ಇಲ್ಲಿ ಹಸಿ ತೆಂಗಿನಕಾಯಿ ತುರಿಯನ್ನು ಹುರಿದಿರುವಂಥ ಹಸಿ ತೆಂಗಿನಕಾಯಿ ತುರಿಯನ್ನು ಹಾಕಿ ಇದು ಪಾಕ ಬಂದ ನಂತರ ಇದಕ್ಕೆ ಕಡಲೆಯ ಪೌಡರನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ತಾರೆ. ಬೆಲ್ಲದ ಪಂಚಕಜ್ಜಾಯ ತುಂಬ ರುಚಿಕರವಾಗಿ ಕೂಡ ಇರುತ್ತೆ. ಜೋನಿ ಬೆಲ್ಲದಿಂದ ಅಂತ ಮಾಡಿರುವಂತಹ ಪಂಚಕಜ್ಜಾಯ. ನೋಡಿ, ಇವಾಗ ಬೆಲ್ಲ ಪಾಕ ಬಂದಿದೆಯಾ ಅಂತ ನೋಡೋದಕ್ಕೆ ಅಂತ ನೀರಿನಲ್ಲಿ ಸ್ವಲ್ಪ ಬೆಲ್ಲವನ್ನು ಹಾಕಿದರೆ ಈ ಬೆಲ್ಲ ಚೆನ್ನಾಗಿ ಉಂಡೆ ಆದರೆ ಪಾಕ ಬಂದಿದೆ ಅಂತ ಅರ್ಥ. ನೋಡಿ ಎಷ್ಟು ಚೆನ್ನಾಗಿ ಉಂಡೆ ಮಾಡೋದಕ್ಕೆ ಬಂತು ಅಂತ. ಹಾಗೆ ನೀರಿನಲ್ಲಿ ಹಾಕಿದಾಗ ಕೂಡ ಅಷ್ಟೇ ಈ ಬೆಲ್ಲದ ಉಂಡೆ ಸೌಂಡ್ ಬರುತ್ತೆ, ಆವಾಗ ಆಗಿದೆ ಅಂತ ಅರ್ಥ. ನೋಡಿ, ಇವಾಗ ಪಾಕ ಚೆನ್ನಾಗಿ ಬಂದಿದೆ. ಆ ತಕ್ಷಣವೇ ಇದಕ್ಕೆ ಕಡಲೆಯ ಪೌಡರನ್ನು ಹಾಕಬಾರ್ದು. ಒಂದು ಸ್ವಲ್ಪ ಟೈಮು ಇದನ್ನು ಈ ತರಹ ಸೌಟನಲ್ಲಿ ಆಡಿಸ್ತಾ ಇರಬೇಕು. ನಂತರ ಇದಕ್ಕೆ ಕಡಲೆಯ ಪೌಡರನ್ನು ಹಾಕಿ ಮಿಕ್ಸ್ ಮಾಡಬೇಕಾಗತ್ತೆ. ಇದು ತುಂಬ ಚೆನ್ನಾಗಿ ಬರುತ್ತೆ. ನಾನು ಆಮೇಲೆ ನಿಮಗೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಪಂಚಕಜ್ಜಾಯ ಅನ್ನೋದನ್ನು ಕೂಡ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆಗ ಇದಕ್ಕೆ ಎಳ್ಳಿನ ಪೌಡರು ಮತ್ತು ಕಡಲೆಯ ಪೌಡರನ್ನು ಕೂಡ ಹಾಕಿ ಮಿಕ್ಸ್ ಮಾಡಬೇಕು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಾವೆಲ್ಲ ತಯಾರಿಯನ್ನು ಯಾವ ರೀತಿಯಲ್ಲಿ ಮಾಡ್ತೀವಿ ಪೂಜೆಗೆಲ್ಲ ಮೊದಲು ಅನ್ನೋದನ್ನು ಕೂಡ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ನಾಳೆನೂ ಕೂಡ ಇದರಲ್ಲಿ ನನ್ನ ಚಾನಲ್ನಲ್ಲಿ ಗಣಹೋಮದ ವಿಡಿಯೋವನ್ನು ನೀವು ನೋಡ್ಬೋದು. ನೋಡಿ, ಇವಾಗ ನಾವು ಈ ಅರಳು ಅಂದರೆ ಹೊದಲು ಅಂತ ನಾವು ಹೇಳ್ತೀವಿ, ಅದನ್ನು ಕೂಡ ನಾವೆಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ. ಅದೇ ನಾನು ಹೇಳಿದೆ ಅಲ್ವಾ, ಭತ್ತ ಇರುತ್ತೆ ಅಂತ, ಅದರಲ್ಲಿ ಒಂದೊಂದು ಭತ್ತದ ಸಿಪ್ಪೆ ಇರುತ್ತೆ ಅಂತ, ಅದನ್ನೆಲ್ಲವನ್ನು ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ತರಹ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಇದೆಲ್ಲವನ್ನು ಮಡಿನಲ್ಲೇ ಮಾಡಿ ಒಂದು ಸೈಡಿಗೆ ಇಟ್ಟಿರ್ತಾರೆ. ಮಾರನೇ ದಿನ ಇದನ್ನೆಲ್ಲ ಪೂಜೆಗೆ ಉಪಯೋಗಿಸ್ತಾರೆ. ಕೆಲವೊಂದು ಕಡೆ ಮಾಡುವಂತಹ ಪೂಜೆಯ ವಿಧಾನ ಕೂಡ ಬೇರೆ ಬೇರೆ ಇರುತ್ತೆ ಅಲ್ವಾ. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ನೋಡಿ, ಇವಾಗ ಈ ಹೊದಲೆಲ್ಲ ಆರಿಸಿ ರೆಡಿ ಆಯಿತು. ನಾವೆಲ್ಲ ಹೊದಲು ಅಂತ ಹೇಳೋದು. ಹಾಗೆ ನೋಡಿ, ಇವಾಗ ಈ ಪಂಚಕಜ್ಜಾಯ ಕೂಡ ರೆಡಿ ಆಯಿತು. ನೋಡಿ, ಬೆಲ್ಲದ ಪಾಕಕ್ಕೆ ಹಾಕಿದಂತಹ ಪಂಚಕಜ್ಜಾಯವನ್ನು ಸ್ವಲ್ಪ ಈ ಥರ ತಿಕ್ಕಬೇಕಾಗತ್ತೆ. ಯಾಕೆಂದರೆ ಅದು ಉಂಡೆ ಉಂಡೆ ಥರ ಆಗಿರುತ್ತೆ, ಬೆಲ್ಲದಿಂದ ಮಾಡಿರುವಂತಹ ಪಂಚಕಜ್ಜಾಯ ಆಗಿರೋದ್ರಿಂದ. ಅದನ್ನು ಸ್ವಲ್ಪ ಈ ಥರ ತಿಕ್ಕಿದರೆ ಚೆನ್ನಾಗಿ ಪೌಡರ್ ಥರ ಆಗುತ್ತೆ.
ಬೆಲ್ಲದ ಪಂಚಕಜ್ಜಾಯ ಅಂದರೆ ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆಯೇ ತುಂಬ ರುಚಿಕರವಾಗಿ ಕೂಡ ಇರುತ್ತೆ ಅಂತ ಮಲೆನಾಡಿನಲ್ಲೆಲ್ಲ ಜಾಸ್ತಿಯಾಗಿ ಪಂಚ ಬೆಲ್ಲದ ಪಂಚಕಜ್ಜಾಯವನ್ನೇ ಮಾಡ್ತಾ ಇರ್ತಾರೆ. ಹಾಗೆಯೇ ನಾನಿಲ್ಲಿ ಹತ್ತಿ ಸಮೇತವನ್ನು ಕೂಡ ಮಾಡ್ತಾ ಇದ್ದೀನಿ. ಯಾಕೆಂದರೆ ಗಣಹವನ ಅಂದ ಕೂಡಲೇ ಹತ್ತಿ ಸಮೇತ ಬೇಕಾಗತ್ತೆ. ಅಂದರೆ ಹತ್ತಿಯ ಮರದ ಹೆಣೆಯನ್ನು ಕಟ್ ಮಾಡ್ಕೊಂಡು ಬಂದು ಅದರಿಂದ ಒಂದೊಂದೇ ಎಲೆ ಇರುವ ತರಹ ಈ ಥರ ಸಮೇತವನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಇದೆಲ್ಲವನ್ನು ಹಿಂದಿನ ದಿನ ಮಾಡುವಂತಹ ತಯಾರಿಯಾಗಿರೋದ್ರಿಂದ ನಾವೆಲ್ಲ ಈ ತರಹ ತಯಾರಿಯನ್ನು ಮಾಡ್ತಾ ಇದ್ದೀವಿ. ಹಾಗೆ ಇಲ್ಲಿ ತೆಂಗಿನಕಾಯಿನ ಕೂಡ ಸುಲಿತಾ ಇದ್ದಾರೆ. ತೆಂಗಿನಕಾಯಿ ಸುಲಿಯೋದಕ್ಕೆ ಈ ಥರ ಸಾಧನವನ್ನು ಇಟ್ಕೊಂಡಿರ್ತೀವಿ ನಾವೆಲ್ಲ. ಇದರಿಂದ ತೆಂಗಿನಕಾಯಿನ ಸುಲಿಯೋದು ತುಂಬಾ ಸುಲಭವಾದಂತಹ ಕೆಲಸ ಆಗಿರುತ್ತೆ. ಪೂಜೆಗೆಲ್ಲ ಜಾಸ್ತಿ ತೆಂಗಿನಕಾಯಿ ಬೇಕಾಗತ್ತೆ ಅಂತ ಎಲ್ಲರೂ ತೆಂಗಿನಕಾಯಿ ಎಲ್ಲ ಹಿಂದಿನ ದಿನವೇ ಜಾಸ್ತಿಯಾಗಿ ಸುಲಿದು ಇಟ್ಕೊಂಡಿರ್ತೀವಿ. ನಂತರ ನೋಡಿ, ಈ ತರಹ ಜಾಜಿ ಹೂವನ್ನು ನೀವೆಲ್ಲ ನೋಡಿದ್ದೀರಾ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿರುತ್ತೆ ಅಂತ. ಹಾಗೆ ತುಂಬ ಪರಿಮಳ ಕೂಡ ಇರುತ್ತೆ ಈ ಜಾಜಿ ಹೂವು. ಇದರಿಂದ ನಮ್ಮಮ್ಮ ನೋಡಿ ದಂಡೆಯನ್ನು ಮಾಡ್ತಾ ಇದ್ದಾರೆ, ಯಾವ ತರಹ ಮಾಡ್ಬೋದು ಅಂತ. ಬಳ್ಳಿ ಏನನ್ನು ಉಪಯೋಗಿಸ್ತೇನೆ ಈ ಜಾಜಿ ಹೂವಿನಿಂದ ದಂಡೆಯನ್ನು ಮಾಡಬಹುದು. ಇದು ತುಂಬ ಶ್ರೇಷ್ಠ ಅಂತ ಕೂಡ ಹೇಳ್ತಾರೆ ಪೂಜೆಗೆಲ್ಲ. ಇದರಲ್ಲೇ ಬಿಳಿ ಬಣ್ಣದ ಜಾಜಿ ಹೂವು ಕೂಡ ಇರುತ್ತೆ. ಇದು ತುಂಬ ಪರಿಮಳವಾದಂತಹ ಜಾಜಿ ಹೂವು. ಇವಾಗೆಲ್ಲ ತುಂಬ ಕಡಿಮೆ ಆಗಿದೆ, ನಶಿಸಿ ಹೋಗ್ತಾ ಇದೆ ಅಂತಲೇ ಹೇಳ್ಬೋದು ಈ ತರಹ ಜಾಜಿ ಗಿಡ. ಹಾಗೆಯೇ ಇಲ್ಲಿ ಮಲ್ಲಿಗೆ ಹೂವಿನ ಮಾಲೆಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ದೂರ್ವೆಯ ಮಾಲೆ, ಮಲ್ಲಿಗೆ ಹೂವಿನ ಮಾಲೆ ಎಲ್ಲ ಮಾಡ್ತಾ ಇದ್ದೀವಿ. ಈ ತರಹ ಪೂಜೆಗೆಲ್ಲ ತಯಾರಿ ಮಾಡೋದು ಅಂದರೆ ಒಂಥರ ಖುಷಿ ಅಲ್ವಾ, ಎಲ್ಲರೂ ಸೇರಿಕೊಂಡು ಪೂಜೆಯ ತಯಾರಿಯನ್ನೆಲ್ಲ ಮಾಡೋದು ಅಂದರೆ ನನಗಂತೂ ತುಂಬಾ ಖುಷಿ ಆಗುತ್ತೆ. ನಿಮಗೆಲ್ಲನೂ ಇದೇ ತರಹ ಅನಿಸುತ್ತಾ ಫ್ರೆಂಡ್ಸ್? ನಿಮಗೆ ಎಲ್ಲ ಸೇರಿ ಈ ಥರ ಪೂಜೆಗೆಲ್ಲ ರೆಡಿ ಮಾಡೋದು ಅಂದರೆ ನಿಮಗೂ ಕೂಡ ಖುಷಿಯಾಗಿರಬೇಕು. ನೋಡಿ, ನಮ್ಮಮ್ಮ ಈ ತರಹ ದಂಡೆಯನ್ನು ಮಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಈ ಥರ ದಂಡೆ. ತುಂಬ ಹೂವುಗಳಿದ್ದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಅದರಲ್ಲಿ ಹೂವು ಜಾಸ್ತಿ ಇಲ್ಲವಾಗಿತ್ತು, ಅದಕ್ಕೋಸ್ಕರ ನಾವು ಇಷ್ಟೇ ಹೂವನ್ನು ಇಟ್ಟುಕೊಂಡು ಈ ತರಹ ದಂಡೆಯನ್ನು ಮಾಡಿದ್ದೀವಿ. ಹಾಗೆಯೇ ಇಲ್ಲಿ ಮಲ್ಲಿಗೆ ಹೂವಿನ ದಂಡೆಯನ್ನು ಕೂಡ ನಾನು ಮಾಡ್ತಾ ಇದ್ದೀನಿ. ನೋಡಿ, ಎಷ್ಟೊಂದೆಲ್ಲ ಹೂವನ್ನು ನಾನು ಬೆಳಗ್ಗೆನೇ ಕೊಯ್ದಿದ್ದೆ ಅಲ್ವಾ, ಅದನ್ನೆಲ್ಲವನ್ನು ಇವಾಗ ಸಾಯಂಕಾಲ ಮಾಲೆ ಮಾಡ್ತಾ ಇದ್ದೀವಿ. ತುಂಬ ಹೂವಾಗುತ್ತೆ, ಎಷ್ಟೊಂದು ಹೂವಾಗುತ್ತೆ ಅಂದರೆ ಆ ಹೂವನ್ನೆಲ್ಲ ಕೊಯ್ದು ಮಾಲೆ ಮಾಡೋದಕ್ಕೇ ಒಂದು ದಿನ ಬೇಕಾಗತ್ತೆ, ಅಷ್ಟೊಂದು ಹೂವು ಆಗ್ತಾಯಿದೆ. ಆದ್ರೂ ಕೂಡ ಹೂವಾಗುತ್ತೆ ಅಂದ ಕೂಡಲೇ ನಮ್ಗೆ ಆ ಹೂವನ್ನು ವೇಸ್ಟ್ ಮಾಡೋದಕ್ಕೆ ಮನಸ್ಸು ಬರೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಈ ಹೂವನ್ನೆಲ್ಲ ನಾವು ಮಾಲೆ ಕಟ್ತಾ ಇದ್ದೀವಿ, ದೇವರಿಗೆ ಆಗತ್ತೆ ಅಂದ್ಕೊಂಡು. ನಿಮಗೂ ಕೂಡ ಈ ಥರ ಹೂವನ್ನೆಲ್ಲ ಕೊಯ್ದು ಮಾಲೆ ಕಟ್ಟೋದು ಅಂದರೆ ತುಂಬ ಇಷ್ಟನಾ ಫ್ರೆಂಡ್ಸ್? ನಿಮಗೆ ಇಷ್ಟ ಆಯಿತು ಅಂತಾದರೆ ನೀವು ಕೂಡ ಖಂಡಿತ ಕಾಮೆಂಟಲ್ಲಿ ಹೇಳಿ, ನಿಮಗೂ ಕೂಡ ಯಾವ ರೀತಿಯಾದಂಥ ಹೂವನ್ನು ಕಟ್ಟೋದಕ್ಕೆ ಇಷ್ಟ ಆಗುತ್ತೆ ಅಂತ. ಹಾಗೆಯೇ ನಾಳೆ ನಾನು ಈ ಗಣಹೋಮದ ವಿಡಿಯೋವನ್ನು ಕೂಡ ಹಾಕ್ತೀನಿ ಅಂತ ಹೇಳಿದೆ ಅಲ್ವಾ. ನೀವು ನಾಳೆ ನನ್ನ ಚಾನಲ್ನಲ್ಲಿ ಈ ವಿಡಿಯೋವನ್ನು ಕೂಡ ನೋಡ್ಬೋದು, ಯಾವ ರೀತಿಯಲ್ಲಿ ಪೂಜೆ ಇರುತ್ತೆ ಅನ್ನೋದನ್ನು ಕೂಡ.
ನೋಡಿ ಎಷ್ಟು ಚೆನ್ನಾಗಿ ಜಾಜಿ ಹೂವಿನ ದಂಡೆ ಆಗಿದೆ ಅಂತ ನೋಡ್ಬೋದು. ತುಂಬ ಚಿಕ್ಕದಾದಂತಹ ದಂಡೆ ಆದ್ರೂ ಕೂಡ ತುಂಬ ಸುಂದರವಾಗಿದೆ ಅಲ್ವಾ ಫ್ರೆಂಡ್ಸ್. ನನಗಂತೂ ಈ ತರಹ ಸಣ್ಣ ಸಣ್ಣ ಹೂವು ತುಂಬ ಪರಿಮಳವಾಗಿರುತ್ತೆ, ತುಂಬ ಇಷ್ಟ ಆಗುತ್ತೆ ಈ ಥರ ಹೂವುಗಳೆಲ್ಲ. ನೋಡಿ ಇವಾಗ ಎಷ್ಟೊಂದು ಮಾಲೆಯನ್ನೆಲ್ಲ ಮಾಡಿದ್ದೀವಿ ಅಂತ ಮಾಲೆ ಎಲ್ಲ ರೆಡಿ ಆಯಿತು. ಈ ಮಾಲೆಯನ್ನೆಲ್ಲ ಮಾಡಿದ ನಂತರ ನಾವು ಮಾವಿನ ತೋರಣವನ್ನು ಕೂಡ ರೆಡಿ ಮಾಡ್ತಾ ಇದ್ದೀವಿ. ಮಾವಿನ ತೋರಣನೂ ಕೂಡ ಎಲ್ಲಿ ಪೂಜೆಯನ್ನು ಮಾಡ್ತಾರೋ ಅಲ್ಲೆಲ್ಲ ಹಾಕಲಿಕ್ಕೆ ಬೇಕಾಗುತ್ತೆ ಅಲ್ವಾ, ಅದಕ್ಕೋಸ್ಕರ ಮಾವಿನ ತೋರಣವನ್ನು ಕೂಡ ನಾವು ರೆಡಿ ಮಾಡ್ತಾ ಇದ್ದೀವಿ ಇವಾಗ. ಇವಾಗ ರಾತ್ರಿ ಆಗಿದೆ, ಎಲ್ಲ ಕೆಲಸವನ್ನು ರಾತ್ರಿಯೇ ಮಾಡಿ ಮುಗಿಸ್ಕೊಂಡು ಮಲ್ಕೋತಾ ಇದ್ದೀವಿ. ಯಾಕೆಂದರೆ ಮಾರನೇ ದಿನ ತುಂಬಾ ಕೆಲಸ ಇರುತ್ತಲ್ವ, ಅದಕ್ಕೋಸ್ಕರ ಎಲ್ಲ ಕೆಲಸವನ್ನು ರಾತ್ರಿಯೇ ಮಾಡಿ ಮುಗಿಸ್ಕೊಳ್ತಾ ಇದ್ದೀವಿ. ನೋಡಿ ಇವಾಗ ಮಾವಿನ ತೋರಣ ಎಲ್ಲನೂ ಆಲ್ಮೋಸ್ಟ್ ನಮಗೆ ಮಾಡಿ ಆಯಿತು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ನಾವು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ. ನಾನು ಮತ್ತು ನನ್ನ ನಾದಿನಿ ಇದನ್ನು ಮಾವಿನ ತೋರಣವನ್ನು ಮಾಡ್ತಾಯಿದ್ದೀನಿ. ನೋಡಿ ಎಷ್ಟೊಂದೆಲ್ಲ ಮಾಡಿ ಆಯಿತು ಅಂತ. ನಮಗೆ ಎಲ್ಲ ಸೇರಿಕೊಂಡು ಈ ಥರ ಕೆಲಸವನ್ನು ಮಾಡಿದರೆ ಕೆಲಸನೂ ಕೂಡ ಬೇಗನೆ ಆಗುತ್ತೆ ಅಂತ ನಾನು ಹೇಳಿದೆ ಅಲ್ವಾ ಫ್ರೆಂಡ್ಸ್. ಎಷ್ಟು ಬೇಗ ಬೇಗ ನಾವು ಈ ಥರ ಮಾಡ್ಬೋದು ಅಂತ. ಹಾಗೆ ಇಲ್ಲಿ ಕೆಲಸದವರೆಲ್ಲರೂ ಅಡಿಕೆಯನ್ನು ಕೂಡ ಸುಲಿತಾ ಇದ್ದಾರೆ, ಚಾಲಿ ಅಡಿಕೆಯನ್ನು ಸುಲಿತಾ ಇದ್ದಾರೆ. ಇವರು ಕೂಡ ರಾತ್ರಿ ಎಲ್ಲ ಸುಲಿತಾರೆ, ಹಗಲಿಗೆಲ್ಲ ಕೆಲಸಕ್ಕೆ ಬಂದಿರ್ತಾರೆ. ರಾತ್ರಿ ಪಾಪ ಅಡಿಕೆಯನ್ನು ಸುಲಿದು ನಂತರ ಮನೆಗೆ ಹೋಗ್ತಾರೆ. ಅವ್ರ ಜೊತೆ ಎಲ್ಲ ಮಾತಾಡ್ಕೋತಾ ನಾವು ಈ ಥರ ಕೆಲಸವನ್ನೆಲ್ಲ ಮಾಡಿದ್ವಿ. ಮಾವಿನ ತೋರಣವನ್ನೆಲ್ಲ ಕಟ್ಟೋದು ಎಲ್ಲ ಅವರಿಗೂ ಕೂಡ ಬೇಜಾರು ಬರಲ್ಲ ಅಲ್ವ, ನಾವು ಈ ಥರ ಮಾತಾಡ್ತಾ ಅವ್ರ ಜೊತೆ ಕೆಲಸವನ್ನು ಮಾಡಿದರೆ ಅವ್ರ ಕೆಲಸನೂ ಈಸಿ ಆಗುತ್ತೆ, ನಮ್ಮ ಕೆಲಸನೂ ಕೂಡ ಈಸಿ ಆಗುತ್ತೆ ಅಲ್ವಾ ಫ್ರೆಂಡ್ಸ್. ನಿಮ್ಗೆ ಇವತ್ತಿನ ನನ್ನ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ನಾಳೆ ನಾನು ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.